ಇತ್ತೀಚೆಗೆ ರೈಲಿನಲ್ಲಿ ಪ್ರಯಾಣಿಸುವ ವೇಳೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಅನ್ನಪೂರ್ಣ ಅವರಿಗೆ shivamogga ದ ರೈಲ್ವೆ ನಿಲ್ದಾಣದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ರೈಲು ಪ್ರಯಾಣದಲ್ಲಿ ಮಹಿಳಾ ಸುರಕ್ಷತೆ ಜಾಗೃತಿ ಕಾರ್ಯಕ್ರಮವನ್ನ ವಿವಿಧ ಮಹಿಳಾ ಸಂಘಟನೆಗಳ ಸಹಯೋಗದಲ್ಲಿ ನಡೆಸಲಾಯಿತು. ರೈಲ್ವೆ ಪ್ರಯಾಣದ ವೇಳೆ ಎಚ್ಚರಿಕೆ ವಹಿಸುವಂತೆ ಸಲಹೆಯನ್ನ ಈ ಸಮಯದಲ್ಲಿ ನೀಡಲಾಯಿತು. ಅಲ್ಲದೆ ಅನ್ನಪೂರ್ಣ ಅವರ ಸಾವಿನ ಕುರಿತು ತನಿಖೆ ನಡೆಸಬೇಕು ಎಂದು ಈ ವೇಳೆ ಒತ್ತಾಯಿಸಲಾಯಿತು.
ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದು ಧನ್ಯವಾದಗಳ. ಅಪರಾಧಿಯನ್ನು ಹಿಡಿದು ಶಿಕ್ಷಿಸುವುದು ಹಾಗೂ ಈಕೆಯ ಸಾವಿಗೆ ಸೂಕ್ತ ಪರಿಹಾರ ಘೋಷಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಈ ಸಂಬಂಧ ಸಾಮಾಜಿಕ ಕಳಕಳಿಯ ನೆಲೆಯಲ್ಲಿ ವಿಚಾರಿಸಲು ಬಂದ ನಮ್ಮೆಲ್ಲರ ಆತ್ಮೀಯರ ಸಂವಹನ ಮಾಡಿ ಸುರಕ್ಷಿತ ಪ್ರಯಾಣ ನಮ್ಮ ಜವಾಬ್ದಾರಿ ಎಂಬ ಜಾಗೃತಿ ಮನದಟ್ಟು ಮಾಡಿದ ನಮ್ಮ shivamogga ರೈಲ್ವೆ ಸ್ಟೇಷನ್ ನ ರೈಲ್ ಪೋಸ್ಟ್ ಮಾಸ್ಟರ್ ಕಮಾಂಡರ್ ಆದಂತಹ ಶ್ರೀ ಪ್ರಕಾಶ್ ಸರ್ ಅವರು ಹಾಗೂ ಸ್ಟೇಷನ್ ಮಾಸ್ಟರ್ ಶ್ರೀ ಸುಬ್ರಹ್ಮಣ್ಯನವರ ಕಾರ್ಯದಕ್ಷತೆಯನ್ನ ಮತ್ತು ಸಿಬ್ಬಂದಿಗಳೆಲ್ಲರ ಸಹಕಾರವನ್ನ ಸ್ಮರಿಸಿ ನಾವು ಈ ಮನವಿಯನ್ನ ಸಲ್ಲಿಸುತ್ತಿದ್ದೇವೆ. Shivamogga railway station rail post commander Shri Prakash ಅವರು ತಿಳಿಸಿದ ಮಾಹಿತಿಗಳಾದ ರೈಲ್ವೆ ಸೇವಾ ಟ್ವಿಟರ್ ಖಾತೆ ಹಾಗೂ rail Madad portal app app download ವಿಶೇಷವಾದಂತಹುದು. ನಮ್ಮ ಮುಖ್ಯ ನಿವೇದನೆ ಈ ರೈಲಿನಲ್ಲಿ ವಿಶೇಷವಾಗಿ ಮಹಿಳಾ ಬೋಗಿಯಲ್ಲಿ ಆಗುವ ಬಹುಶಃ ನಮ್ಗೆ ನೀವು ಕೊಟ್ಟಂತಹ ಒಂದು ಸುವರ್ಣ ಅವಕಾಶ, ನಮ್ಮೆಲ್ಲರ ಒಕ್ಕಲರಿನ ದನಿ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀವಿ ಅಂತ ನೀವು ಭಾವಿಸ್ಬೇಕು ಅಂತ ಅನ್ಕೊಂಡು ಬೋಗಿಯಲ್ಲಿನ ಪ್ರಯಾಣ ಅಸುರಕ್ಷಿತವಾಗಿ ವಿಚಾರದ ಕಡೆಗೆ ಈ ಕೆಳಕಂಡ ಸುರಕ್ಷಾ ಕ್ರಮಗಳನ್ನು ತಾವು ಕೈಗೊಳ್ಳಬೇಕಾಗಿ ನಮ್ಮ ಕಳಕಳಿಯ ಮನವಿ. ಮಹಿಳಾ ತಲುಪುವುದು ಅಸಾಧ್ಯವಾಗದಿಂದ ಈ ಬೋಗಿಗಳು ಅಷ್ಟು ಸುರಕ್ಷಿತವಲ್ಲ ಎನಿಸುತ್ತದೆ. ಇಂತಹ ಸ್ಥಳದಲ್ಲಿ ನಿಲ್ಲುವ ಮಹಿಳಾ ಬೋಗಿಗೆ ಯಾರು ಬೇಕಾದರೂ ಸರಾಗವಾಗಿ ಹತ್ತಿ ಬೋಗಿಯಲ್ಲಿ ರಕ್ಷಣೆಯ ತುರ್ತು ಸಂದೇಶ ನೀಡುವ ಒತ್ತು ಗುಂಡಿ ಅಥವಾ ಕರೆಗಂಟೆಯ ಅಳವಡಿಸುವ ಮೂಲಕ ಗಾರ್ಡ್ ಅಥವಾ ಅಗತ್ಯ ರಕ್ಷಣಾ ಸೇವೆ ಫಲಕ ಪ್ರತಿಫಲವಾಗುವಂತೆ ಅಳವಡಿಸುವುದು. ಉದಾಹರಣೆಗೆ ಡಿ ಒನ್ ಡಿ ಟು ಹೀಗೆ ಆಯಾ ಬೋಗಿಗಳು ಆಯಾ ಪ್ರತಿಫಲಿತ ಪದಕ ಫಲಕಗಳ ಎದುರಿಗೆ ನಿಲುಗಡೆಯಾಗುತ್ತದೆ. ಅಳವಡಿಸುವುದು ಹಾಗೂ ಸ್ವಚ್ಛತೆ ಕಾಪಾಡುವುದು. ಹತ್ತನೇದು, ಸಂಬಂಧಪಟ್ಟ ಲೋಕಸಭಾ ಸಂಸದರು, ಕ್ಷೇತ್ರದ ಶಾಸಕರು, ರೈಲ್ವೆ ಇಲಾಖೆಯ ಮಂತ್ರಿಗಳು, ರೈಲ್ವೆ ಅಧಿಕಾರಿಗಳು, ರೈಲ್ವೆ ಸಲಹಾ ಸಮಿತಿಯ ಸದಸ್ಯರು, ವಿಭಾಗೀಯ ಪ್ರಾದೇಶಿಕ ಅಧಿಕಾರಿಗಳು, ಸ್ಟೇಷನ್ ಕಮಾಂಡೆಂಟ್ಸ್, ಸ್ಟೇಷನ್ ಮಾಸ್ಟರ್ ಹೀಗೆ ಸಂಬಂಧಪಟ್ಟವರು ಈ ಕುರಿತು ತುರ್ತು ಗಮನ ಹರಿಸಿ ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಸೂಕ್ತ ಮಾರ್ಪಾಡು ಮಾಡಲು ಯೋಜಿಸುವುದು ಮತ್ತು ಈ ಸಂಬಂಧ ಮುಂದಿನ ಮಾರ್ಪಾಡಿಗೆ ಸಂಬಂಧಿಸಿದ ಮೇಲಿನವರಿಗೆ ಶಿಫಾರಸು ಮಾಡುವುದು. ದಯಮಾಡಿ ಈ ಮೇಲ್ಕಂಡ ಮಾರ್ಪಾಡುಗಳನ್ನು ಮಾಡುವ ಮೂಲಕ ಹಾಗೂ ಅನ್ನಪೂರ್ಣರ ಸಾವಿಗೊಂದು ನ್ಯಾಯಯುತ ಪರಿಹಾರ ನೀಡಬೇಕೆಂದು ಈ ಕೆಳಕಂಡ ವಿವಿಧ ಮಹಿಳಾ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪ್ರಮುಖರಾದ ನಾವೆಲ್ಲರೂ ಕೇಳಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಗಳಾದಂತಹ ಈ ಕಾರ್ಯಕ್ರಮ ಸಂಯೋಜಕರಾದಂತಹ.
ಯಾಕೆ ಈ ರೀತಿ ನಡೀತು ಅಂದ್ಬಿಟ್ಟು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಥರ ವ್ಯವಸ್ಥೆಗಳನ್ನು ಹೇಗೆ ಮಾಡ್ಬೋದು, ಆ ಮಹಿಳಾ ಬೋಗಿಯನ್ನು ಮಧ್ಯಕ್ಕೆ ಏನಾದ್ರು ಶಿಫ್ಟ್ ಮಾಡ್ಬೋದಾ ಅಥವಾ ಅದಕ್ಕೆ ಜಿ ಪಿ ಎಸ್ ಏನಾದರೂ ಅಳವಡಿಸ್ಬೋದಾ ಅಂತ ಹೇಳಿ ಒಂದು ಮನವಿ ಪತ್ರ ಪತ್ರವನ್ನು ಇವತ್ತು ಸರ್ಕಾರಕ್ಕಿರ್ಬೋದು, ಸಂಸದರ ಆದಂತಹ ರಾಘವೇಂದ್ರ ಅವ್ರಿಗಿರ್ಬೋದು, ಇಲ್ಲಿಯ ಸ್ಟೇಷನ್ ಮಾಸ್ಟರ್ ಆದಂತಹ ಪ್ರಕಾಶ್ ಅವ್ರಿಗಿರ್ಬೋದು, ಎಲ್ಲರಿಗೂ ಒಂದು ಮನವಿ ಪತ್ರವನ್ನು ಕೊಡ್ ಕೊಡೋದ್ರ ಮೂಲಕ ನಾವು ಮಹಿಳಾ ಸಬಲೀಕರಣ ಹಾಗೂ ಮಹಿಳೆಯರಿಗೆ ರಕ್ಷಣೆಯನ್ನು ಕೋರ್ಲಿಕ್ಕೆ ಅಂದ್ಬಿಟ್ಟು ಮಹಿಳಾ ತಂಡದ ರಾಜ್ಯ ಜಿಲ್ಲಾ ಮಹಿಳಾ ಅಧ್ಯಕ್ಷರಾಗಿ ನಾವು ಇಲ್ಲಿ ಬಂದಿದ್ವಿ. ಹಾಗೆಯೇ ನಮ್ಮ ಜೊತೆ ಕೈ ಜೋಡಿಸಿದಂತಹ ರಂಜಿನಿ ದತ್ತಾತ್ರೇಯ ಅವ್ರಿಗೂ ವಿವಿಧ ಸಂಘ ಸಂಸ್ಥೆಗಳಿಗೂ ಸಹ ಇವತ್ತು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ.